5ನೇ ತರಗತಿಯ ಅಧ್ಯಾಯ 1, 5 ಅಂಕಿಯ ಸಂಖ್ಯೆಗಳು ಗಣಿತ ವಿಷಯದಲ್ಲಿ LBA ಘಟಕ ಪರೀಕ್ಷೆಯನ್ನು ನೋಡ್ತಾ ಹೋಗೋಣ. ಸೂಕ್ತ ಉತ್ತರವನ್ನು ಆರಿಸಿ ಬರಿ ಅಂತೇಳಿ. ಒಂದನೇದು 70,000, ಇದರಲ್ಲಿರುವಂತಹ 10,000ದ ಗುಂಪುಗಳು ಎಷ್ಟಿದ್ದಾವೆ ಅಂತಂತ. ಅಂದರೆ 10,000 ಆಗಬೇಕು ಅಂದರೆ 7 ಇರಬೇಕು, ಹಂಗಾಗಿ 7 10,000ದ ಗುಂಪುಗಳಿವೆ. 9,415, ಇದರಲ್ಲಿ 9ರ ಸ್ಥಾನ ಕೇಳಿದರೆ 9 ಇಲ್ಲಿದೆ, ಅಂದರೆ 93,415 ಆಗಿರೋದ್ರಿಂದ ಅದು 90,000 ಇರ್ತತೆ. Answer B. Next 26,520, ಇದರಲ್ಲಿ 6ರ ಮುಖಬೆಲೆ ಕೇಳಿದರೆ ಅದು ಎಷ್ಟೇ ಇದ್ದರೂ ಕೂಡ 6 ಎಷ್ಟಿದೆ, 6,000 ಇದೆ. ಆನ್ಸರ್ ಬಿ 6,000 ಅಂತ ಕೇಳಿದರೆ. ಆ್ಯಕ್ಚುಲಿ ಇದಕ್ಕೆ ಆನ್ಸರ್ ಇವೆಲ್ಲವೂ ಕೂಡ ರಾಂಗ್ ನನ್ನ ಪ್ರಕಾರ. 6ರ ಮುಖಬೆಲೆ ಯಾವಾಗಲೂ 6 ಆಗಿರ್ತಕ್ಕಂಥದ್ದು, ಆದರೆ ಇಲ್ಲಿ ಇದ್ರ ಪ್ರಕಾರ ನೋಡೋದಾದರೆ ಆನ್ಸರ್ ಬಿಗೆ ಹಾಕುವಂಥದ್ದು. ಮುಖಬೆಲೆ ಯಾವಾಗಲೂ ಚೇಂಜ್ ಆಗೋದಿಲ್ಲ, ಹಂಗಾಗಿ 6ರ ಮುಖಬೆಲೆ 6 ಆಗಿರುವಂಥದ್ದು. ನೆಕ್ಸ್ಟು 5 2 4 1 3 ಈ ಅಂಕೆಗಳನ್ನು ಪುನರಾವರ್ತಿಸದೆ ಅಂದರೆ ರಿಪೀಟ್ ಮಾಡದೆ ಬಳಸಿ ರಚಿಸಬಹುದಾದ ಅತ್ಯಂತ ಚಿಕ್ಕ ಸಂಖ್ಯೆ ಕೇಳಿದ್ದಾರೆ. ನೆನಪಿಟ್ಕೋಬೇಕು, ಚಿಕ್ಕ ಸಂಖ್ಯೆ ಅಂದರೆ ಇಲ್ಲಿ 1 ಫಸ್ಟ್ ಹಾಕಬೇಕು, 1 ಫಸ್ಟ್ ಹಾಕುವಂಥದ್ದು, ಆಮೇಲೆ 2, ಆಮೇಲೆ 3, ಆಮೇಲೆ 4, ಆಮೇಲೆ 5 ಹಾಕಿರುವಂಥದ್ದು. ಆನ್ಸರ್ ಎ ಕರೆಕ್ಟ್ ಹಾಕುವಂಥದ್ದು. ನೆಕ್ಸ್ಟು ಈ ಸಂಖ್ಯೆಗಳ ಸಂಕ್ಷಿಪ್ತ ರೂಪ ಕೇಳಿದರೆ, ಅಂದರೆ ಸಂಕ್ಷಿಪ್ತ ರೂಪ ಅಂದರೆ 6 ನೋಡ್ರಿ ಇಲ್ಲಿ 6, ನೆಕ್ಸ್ಟ್ 5 ಇದೆ, 5 ಬರುವಂಥದ್ದು, ನೆಕ್ಸ್ಟ್ 4 ಇದೆ, 4 ಬರುವಂಥದ್ದು, 7 ಬರುವಂಥದ್ದು ಮತ್ತು 8 ಬರುವಂಥದ್ದು. ಆನ್ಸರ್ ಬಿ ಕರೆಕ್ಟ್ ಆಗುವಂಥದ್ದು. ನೆಕ್ಸ್ಟು ಇವುಗಳ ನಡುವೆ ಬಳಸುವಂತಹ ಹೋಲಿಕೆಯ ಚಿಹ್ನೆ ಅಂತ ಕೇಳಿದರೆ ಆನ್ಸರ್ ಬಿ ಸಮನಾಗಿದೆ. 6,666, 66,616 ಎರಡೂ ಕೂಡ ಸಮನಾಗಿವೆ. ಯಾವುದೇ ಸಂಖ್ಯೆಗೆ ಅದರ ಮುಂದಿನ ಸಂಖ್ಯೆಯನ್ನು ಬರೆಯಬೇಕಾದರೆ ಆ ಸಂಖ್ಯೆಗೆ ನಾವು ಒಂದನ್ನು ಸೇರಿಸಬೇಕು. 18,302 ಇದರ ವಿಸ್ತರಣಾ ರೂಪವನ್ನು ಕೇಳಿದರೆ ಇದರ ವಿಸ್ತರಣಾ ರೂಪವನ್ನು ಇಲ್ಲಿ ನಾವು ಬರೆದಿರುವುದನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟು ಈ ಸಂಖ್ಯೆಯ ಮುಂದಿನ ಸಂಖ್ಯೆ ಕೇಳಿದರೆ, ನೆಕ್ಸ್ಟು ಇದನ್ನು ಪದಗಳಲ್ಲಿ ಬರೀರಿ ಅಂತ ಕೇಳಿದರೆ 35,412. ನೆಕ್ಸ್ಟು 21,435 ಕೇಳಿದರೆ ಇದನ್ನು ಸಂಖ್ಯೆ ರೂಪದಲ್ಲಿ ಬರೆದಿರುವಂಥದ್ದು. ಇದಕ್ಕೆ ಅಲ್ಪ ವಿರಾಮ ಹಾಕಿ ಅಂತ ಹೇಳಿದರೆ ಈ ರೀತಿ 18,347 ಈ ರೀತಿ ಅಲ್ಪ ವಿರಾಮವನ್ನು ಹಾಕಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಹೊಂದಿಸಿ ಬರೆಯಿರಿ ಅಂತೇಳಿ 61,000 ಇದರ ಹಿಂದಿನ ಸಂಖ್ಯೆ ಕೇಳಿದರೆ 60,999. 59,999 ಇದರ ಮುಂದಿನ ಸಂಖ್ಯೆ ಕೇಳಿದರೆ 60,000 ಆಗುವಂಥದ್ದು. 5 ಅಂಕಿಯ ಚಿಕ್ಕ ಸಂಖ್ಯೆ ಇಲ್ಲಿದೆ ನೋಡಿ, 10,000 ಆಗುವಂಥದ್ದು. 78,654ರಲ್ಲಿ 8ರ ಸ್ಥಾನ ಬೆಲೆ ಕೇಳಿದರೆ ಅದು 8,000 ಆಗುವಂಥದ್ದು. 5 ಅಂಕಿಯ ದೊಡ್ಡ ಸಂಖ್ಯೆ ಕೇಳಿದರೆ ಅದು 99,999 ಆಗುವಂಥದ್ದು. ಕೆಳಗಿನ ಸಂಖ್ಯೆಗಳನ್ನು ಸಂಖ್ಯಾ ರೂಪದಲ್ಲಿ ಬರೀರಿ ಅಂತ ಕೇಳಿದರೆ ಇದೇನಿದೆ ಅದನ್ನು 47,048, 13,894. ಕೆಳಗಿನ ಸಂಖ್ಯೆಗಳನ್ನು ಪದಗಳಲ್ಲಿ ಬರೀರಿ ಅಂತ ಕೇಳಿದರೆ 67,394, 24,006 ಬರೆದಿರುವಂಥದ್ದು. ನೆಕ್ಸ್ಟ್ ಚಿಹ್ನೆಗಳನ್ನು ಹೊಂದಿಸ್ಬೇಕು. ಇಲ್ಲಿ ಇದು ಜಾಸ್ತಿ ಇದೆ, ಈ ಕಡೆ ಚಿಹ್ನೆ, ಇದು ಎರಡು ಸಮ ಇದ್ದಾವೆ, ಇದು ಹೆಚ್ಚಾಗಿದೆ. ನೆಕ್ಸ್ಟು ಸ್ಥಾನ ಬೆಲೆ ಮತ್ತು ಮುಖ ಬೆಲೆ. ಇಲ್ಲಿ ಇದರ ಸ್ಥಾನ ಬೆಲೆ ಕೇಳಿದರೆ ಅಂದರೆ ಒಂದಕ್ಕೆ ಇಲ್ಲಿ ಹಾಕಿದ್ದಾರೆ ನೋಡಿ, ಟಿಕ್ ಹಾಕಿದ್ದಾರೆ, ಇದರ ಸ್ಥಾನ ಬೆಲೆ ಒಂದೇ ಆಗಿರ್ತೈತಿ, ಇದರ ಮುಖ ಬೆಲೆನೂ ಕೂಡ ಒಂದೇ ಆಗಿರುವಂಥದ್ದು. ಇದರ ಸ್ಥಾನ ಬೆಲೆ 8, 8,000 ಆಗುವಂಥದ್ದು, ಇದರ ಮುಖ ಬೆಲೆ 8 ಆಗುವಂಥದ್ದು. ನೆಕ್ಸ್ಟು ಸ್ಥಾನ ಬೆಲೆ ಕೋಷ್ಟಕವನ್ನು ಹಾಕಿ ಅಂತ ಕೇಳಿದರೆ ಇದಕ್ಕೆ ನಾವು 65,000ಕ್ಕೆ ಸ್ಥಾನ ಬೆಲೆ ಕೋಷ್ಟಕವನ್ನು ಹಾಕಿರೋದಿಲ್ಲಿ ನಾವು ನೋಡ್ಬೋದು. ಇದು 76,809ಕ್ಕೆ ಸ್ಥಾನ ಬೆಲೆಯನ್ನು ಹಾಕಿರುವುದನ್ನು ಇಲ್ಲಿ ನಾವು ನೋಡ್ಬೋದು. ನೆಕ್ಸ್ಟು ಇದನ್ನು ಮಣಿಕಟ್ಟಿಯನ್ನು ಹಾಕ್ರಿ ಅಂತ ಕೇಳಿದರೆ ಇಲ್ಲಿ 10,000ಕ್ಕೆ ಎರಡಿದ್ದಾವೆ, ಎರಡನ್ನು ಹಾಕಬೇಕು. ಇಲ್ಲಿ 1000 ಸ್ಥಾನದಲ್ಲಿ 5 ಇದೆ, 5ನ್ನು ಮಣಿಕಟ್ಟನ್ನು ಹಾಕಬೇಕು. 1 2 3 4 5ನ್ನು ಹಾಕಬೇಕು. 3 ಇದೆ, 100 ಸ್ಥಾನದಲ್ಲಿ 3ನ್ನು ಹಾಕಬೇಕು. 6 ಇದೆ, ಬಿಡಿ ಸ್ಥಾನದಲ್ಲಿ 6 ಮಣಿಕಟ್ಟುಗಳನ್ನು ಹಾಕಬೇಕು. ಲಾಸ್ಟಿಗೆ ಒಂದಿದೆ, ಒಂದು ಮಣಿಕಟ್ಟನ್ನು ಹಾಕಬೇಕು. ಈ ರೀತಿ ನಾವು ಇದಕ್ಕೊಂದು ಮಣಿಕಟ್ಟನ್ನು ಹೊಸ್ದಾಗಿ ಬರ್ಕೊಂಡು ಮತ್ತೆ ಪುನಃ ಮಣಿಕಟ್ಟನ್ನು ಹಾಕುವಂಥದ್ದು. ನೆಕ್ಸ್ಟು ಹಿಂದಿನ ಸಂಖ್ಯೆ, ಈ ಅಂಕೆಯ ಹಿಂದಿನ ಸಂಖ್ಯೆ, ಈ ಅಂಕೆಯ ಮುಂದಿನ ಸಂಖ್ಯೆ, ಈ ಅಂಕೆಯ ಹಿಂದಿನ ಸಂಖ್ಯೆ, ಈ ಅಂಕೆಯ ಮುಂದಿನ ಸಂಖ್ಯೆ, ಈ ಅಂಕೆಯ ಹಿಂದಿನ ಮತ್ತು ಹಿಂದಿನ ಸಂಖ್ಯೆ. ನೆಕ್ಸ್ಟ್ ಇಳಿಕೆ ಕ್ರಮದಲ್ಲಿ ಬರೀರಿ ಅಂತ ಕೇಳಿರುವಂಥದ್ದು. ಇದನ್ನು ಇಳಿಕೆ ಕ್ರಮದಲ್ಲಿ ನಾವಿಲ್ಲಿ ಬರೆದಿರುವುದನ್ನು ನೋಡ್ಬೋದು. ಇದನ್ನು ಕೂಡ ಇಳಿಕೆ ಕ್ರಮದಲ್ಲಿ ಬರೆದಿರುವಂಥದ್ದು. ನೆಕ್ಸ್ಟ್ ಏರಿಕೆ ಕ್ರಮ ಕೇಳಿದರೆ ಈ ಅಂಕೆಗಳ ಏರಿಕೆ ಕ್ರಮ, ಈ ಅಂಕೆಯ ಏರಿಕೆ ಕ್ರಮ ಇಲ್ಲಿರುವಂಥದ್ದು. ನೆಕ್ಸ್ಟ್ ವಿಸ್ತರಿಸಿ ಬರೀರಿ ಅಂತ ಕೇಳಿರುವಂಥದ್ದು. ಇದರ ವಿಸ್ತರಣಾ ರೂಪವನ್ನು ಇಲ್ಲಿ ನಾವು ನೋಡ್ಬೋದು, ಇದರ ವಿಸ್ತರಣಾ ರೂಪ. ನೆಕ್ಸ್ಟು 20,005 ಇದರ ವಿಸ್ತರಣಾ ರೂಪವನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಇದನ್ನು ಸಂಕ್ಷಿಪ್ತಕರಿಸಿ ಅಂತ ಕೇಳಿದರೆ ಇಲ್ಲಿ 2ನ್ನು ಬರೆಯುವಂಥದ್ದು, ಇಲ್ಲಿ 3ನ್ನು ಬರೆಯುವಂಥದ್ದು, ಇಲ್ಲಿ 0ಯನ್ನು ಹಾಕುವಂಥದ್ದು, 4ನ್ನು ಹಾಕುವಂಥದ್ದು, 5ನ್ನು ಹಾಕುವಂಥದ್ದು.
ನೆಕ್ಸ್ಟ್ ಅದೇ ರೀತಿ 7 ಹಾಕುವಂಥದ್ದು, ಇಲ್ಲಿರುವಂಥ 2 ಹಾಕುವಂಥದ್ದು, 3 ಹಾಕುವಂಥದ್ದು, 5 ಹಾಕುವಂಥದ್ದು ಮತ್ತು 4 ಹಾಕುವಂಥದ್ದು. ಇದು ಸಂಕ್ಷಿಪ್ತ ರೂಪ. ವಿನ್ಯಾಸವನ್ನು ಪೂರ್ಣಗೊಳಿಸಿ ಅಂತ ಕೇಳಿದರೆ ಇಲ್ಲಿ 88,888 ಇದೆ, ಮತ್ತು ನೆಕ್ಸ್ಟು 78,888 ಆಯ್ತು, ನೆಕ್ಸ್ಟ್ 68,888 ಆಯ್ತು. ಅಂದರೆ ಇಲ್ಲಿ ಎಷ್ಟೆಷ್ಟು ಡಿಫ್ರೆನ್ಸ್ ಆಗಿದೆ ಅನ್ನೋದನ್ನು ನೋಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ 2,000 ಅಂದರೆ 78ಕ್ಕೆ 10,000, 10,000 ಕೂಡಿದರೆ ಇಲ್ಲಿ ವ್ಯತ್ಯಾಸವನ್ನು ನೋಡ್ಬೋದು. ಅದೇ ರೀತಿ ಇಲ್ಲಿ 100ರ ವ್ಯತ್ಯಾಸ ಆಗಿರುವುದನ್ನು ನಾವಿಲ್ಲಿ ಕಾಣ್ತೀವಿ. ಇಲ್ಲಿ 1000ದ ವ್ಯತ್ಯಾಸವನ್ನು ಕಾಣ್ತೇವೆ. ಅದೇ ರೀತಿ ಪೂರ್ಣವನ್ನು ಗೊಳಿಸಿರುವಂಥದ್ದು. ಇದಕ್ಕೆ ಸ್ಥಾನ ಬೆಲೆ ಕೋಷ್ಟಕದ ಚಿತ್ರರೂಪದಲ್ಲಿ ಬರೀರಿ ಅಂತ ಕೇಳಿದರೆ ನಾವು ಆಯ್ಕೆ ಬೇಕು. ಈ ರೀತಿ ಬಿಡಿ 10, 100, ಆಮೇಲೆ 1000, 10,000 ಅಂತ ಹಾಕ್ಯಂತೀವಿ. ಕೆಳಗಡೆ ಚಿತ್ರವನ್ನು ಹಾಕಬೇಕು. ಒಂದಕ್ಕೆ ಒಂದು ಚಿತ್ರವನ್ನು ಹಾಕಬೇಕು, ಅಥವಾ ನವಿಲು ಅಥವಾ ನಾಯಿ ಅಥವಾ ಬೆಕ್ಕು ಯಾವ್ದಾದ್ರು ಒಂದು ಚಿತ್ರ ಹಾಕಬೇಕು. ಆಮೇಲೆ 1000 ಸ್ಥಾನಕ್ಕೆ ಒಂದು ಬೆಕ್ಕಿನ ಚಿತ್ರ, ನೆಕ್ಸ್ಟು 200 ಸ್ಥಾನಕ್ಕೆ 2 ಬೆಕ್ಕಿನ ಚಿತ್ರ, 4ಕ್ಕೆ 4 ಬೆಕ್ಕುಗಳು, ಲಾಸ್ಟಿಗೆ 3 ಬೆಕ್ಕುಗಳನ್ನು ಹಾಕಬೇಕು. ಈ ರೀತಿ ಯಾವ್ದಾದ್ರು ಒಂದು ಚಿತ್ರ, ಹೂವಿನ ಚಿತ್ರ ಆಯಿತು, ಸ್ಟಾರ್ ಆಯಿತು, ಏನಾದರೂ ಒಂದನ್ನು ಹಾಕಿ ನಾವು ಮಾಡುವಂಥದ್ದು. ನೆಕ್ಸ್ಟ್ ಇವುಗಳನ್ನು ಕೇಳಿದರೆ ಇವುಗಳ ಸೂಚನೆಯಂತೆ ಸಮಸ್ಯೆಯನ್ನು ಬಿಡಿಸ್ಬೇಕು. ಇಲ್ಲಿ ತೆಂಗಿನಕಾಯಿ 9,867 ಇದ್ದಾವೆ, ಮಾವಿನ ಹಣ್ಣುಗಳು 86,756 ಇದ್ದಾವೆ, 36,468 ನುಗ್ಗೆಕಾಯಿ ಇದ್ದಾವೆ, ದಾಳಿಂಬೆ ಹಣ್ಣಿದ್ದಾವೆ, ಹಾಗೆ ರೀತಿ ಪೇರ್ಲೆ ಹಣ್ಣು ಬೆಳೆದಿವೆ. ಈ ಸಂಖ್ಯೆಗಳ ಜೊತೆಗೆ ಅವುಗಳ ಸಂಖ್ಯೆಗಳನ್ನು ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯಿರಿ. ಏನು ಕೊಟ್ಟಿದ್ದಾರೆ ಫಸ್ಟು ನಾವು ಏರಿಕೆ ಕ್ರಮ ಅಂತ ಬರೆದ್ಬಿಟ್ಟು ಈ ಸಂಖ್ಯೆಗಳನ್ನು ಎಲ್ಲವನ್ನು ಏರಿಕೆ ಕ್ರಮದಲ್ಲಿ ಬರೀಬೇಕು. ನೆಕ್ಸ್ಟ್ ಇಳಿಕೆ ಕ್ರಮ ಅಂತ ಬರ್ಕೊಂಡು ಎಲ್ಲ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಅದೇ ರೀತಿ ಇದು ಅಷ್ಟೇ ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಈ ಸಂಖ್ಯೆಗಳನ್ನು ನಾವೇನು ಮಾಡೋದು, ಬರೆಯುವಂಥದ್ದು. ನೆಕ್ಸ್ಟ್ ಇಲ್ಲಿ ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ನೀಡಿರುವಂಥ ಸಂಖ್ಯೆಗಳನ್ನು ಬರೀರಿ ಅಂತ ಕೇಳಿದರೆ ಇದು ಏರಿಕೆ ಕ್ರಮ, ಇದು ಇಳಿಕೆ ಕ್ರಮವನ್ನು ನಾವಿಲ್ಲಿ ಬರೆದಿರುವಂಥದ್ದನ್ನು ಈ ಕೊಟ್ಟಿರುವಂಥ ಸಂಖ್ಯೆಯಲ್ಲಿ ಬರೆದಿರುವಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ನೆಕ್ಸ್ಟು ಇಲ್ಲಿ ಪ್ರತಿ ಚಿತ್ರದಲ್ಲಿ ಗರಿಷ್ಠ ಮತ್ತು ಕನಿಷ್ಠ ಚಿತ್ರವನ್ನು ಕೇಳಿದರೆ ಇಲ್ಲಿ ನೋಡ್ರಿ 6, 5, 4, 3, 2 ಇದು ಗರಿಷ್ಠ. ಅದೇ ಇದರಲ್ಲಿ ಚಿಕ್ಕ ಸಂಖ್ಯೆ 2, 3, 4, 5, 6 ಇದು ಕನಿಷ್ಠ ಸಂಖ್ಯೆ, ಚಿಕ್ಕ ಸಂಖ್ಯೆ. ಈ ರೀತಿ ನೀವು ಇದನ್ನು ಗರಿಷ್ಠ ಸಂಖ್ಯೆ ಮತ್ತು ಕನಿಷ್ಠ ಸಂಖ್ಯೆ, ದೊಡ್ಡದು ಮತ್ತು ಚಿಕ್ಕದು, ದೊಡ್ಡದು ಮತ್ತು ಚಿಕ್ಕದು ಅಂತ ಮಾಡಿದರೆ ನಿಮ್ಮದು ಇಲ್ಲಿ ಫಸ್ಟ್ನೇ ಪಾಠದ ಘಟಕ ಪರೀಕ್ಷೆ ಮುಗಿದೈತೆ ಅಂತ ಹೇಳ್ತಾ thank you for watching video.